ಹಾಯ್ ಎಲ್ರಿಗೂ ನಮಸ್ಕಾರ, ಪಂಕಜ ಪಾಕಶಾಲೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿ ರುಚಿಯಾಗಿರುವಂತಹ, ದೇಹಕ್ಕೆ ತುಂಬ ತಂಪಾಗಿರುವಂತಹ ಮಜ್ಜಿಗೆ ಸಾಂಬಾರನ್ನ ಹೇಗೆ ಮಾಡೋದಂತ ನೋಡೋಣ. ಇದು ಮಾಡೋದಕ್ಕೆ ತುಂಬ ಸುಲಭ. ಒಂದು ಎರಡು ಕಪ್ ಮೊಸರಿದ್ರೆ ಸಾಕು, ಆರಾಮಾಗಿ ಮನೆ ಮಂದಿಗೆಲ್ಲ ಆಗುವಷ್ಟು ಮಜ್ಜಿಗೆ ಸಾಂಬಾರನ್ನ ಮಾಡ್ಬೋದು. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಈ ಮಜ್ಜಿಗೆ ಸಾಂಬಾರನ್ನ ಹೇಗೆ ಮಾಡೋದಂತ ನೋಡೋಣ. ಮಜ್ಜಿಗೆ ಸಾಂಬಾರು ಮಾಡೋಕ್ಕೆ ತುಂಬ ಕಮ್ಮಿ ಸಾಮಗ್ರಿಗಳು ಬೇಕಾಗುತ್ತೆ. ಫಸ್ಟ್ ನಾನಿಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇದಿಷ್ಟೇ ಸಾಮಗ್ರಿಗಳು ಸಾಕು. ನಂತರ ಇದಕ್ಕೆ ಎರಡು ಬಟ್ಲು ಮೊಸರನ್ನ ಒಂದು ಬೌಲ್ಗೆ ಹಾಕ್ಕೊಂಡು, ಎರಡು ಬಟ್ಲು ಮೊಸರಲ್ಲಿ ಒಂದು ಐದರಿಂದ ಆರು ಜನ ಊಟ ಮಾಡ್ಬೋದು. ಮೊಸರು ಗಟ್ಟಿ ಇರೋದ್ರಿಂದ ಅದಕ್ಕೆ ಒಂದು ಬಟ್ಲು ನೀರನ್ನು ಸೇರಿಸ್ಕೊಂಬಿಟ್ಟು ವಿಸ್ಕರ್ ಸಹಾಯದಿಂದ ಹಾಗೆ ಕೆನೆ ಎಲ್ಲ ತೆಕ್ಕೊಂಬಿಡೋಣ. ಹೀಗೆ ಮಜ್ಜಿಗೆ ಮೊಸರನ್ನ ಮಜ್ಜಿಗೆ ಥರ ಮಾಡ್ಕೊಂಡು ಹಾಕಿದ್ದಾದಮೇಲೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲೆಲಿ ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನಂತರ ಮೊದಲೇ ಹೆಚ್ಚಿಟ್ಕೊಂಡಿರೋಂತಹ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿನೂ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಮಜ್ಜಿಗೆ ಸಾರಿಗೆ ಈರುಳ್ಳಿನ ತುಂಬ ರೋಸ್ಟ್ ಮಾಡಿಕೊಂಡಷ್ಟು ಮಜ್ಜಿಗೆ ಸಾಂಬಾರು ರುಚಿ ರುಚಿಯಾಗಿರುತ್ತೆ. ಈರುಳ್ಳಿ ಹಸಿ ಹಸಿ ವಾಸನೆ ಇದ್ದರೆ, ಹಸಿಮೆಣಸಿನ್ಕಾಯಿ ಈರುಳ್ಳಿ ಹಸಿ ವಾಸನೆ ಇದ್ದರೆ ಅಷ್ಟೊಂದು ರುಚಿಯಾಗೋದಿಲ್ಲ. ತುಂಬ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಈರುಳ್ಳಿನ ಹುರ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಫಸ್ಟು. ಹಸಿಮೆಣಸಿನ್ಕಾಯಿನ ಫಸ್ಟು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿದ್ರೂ ಚೆನ್ನಾಗಿ ರೋಸ್ಟ್ ಮಾಡೋದ್ರಿಂದ ಖಾರ ಖಾರವಾಗಿರುತ್ತೆ ಸಾಂಬಾರು. ನಂತರ ಈರುಳ್ಳಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಉಪ್ಪು ಹಾಕ್ಕೊಳ್ಳೋದ್ರಿಂದ ಬೇಗ ಈರುಳ್ಳಿ ಬಾಡುತ್ತೆ. ಹಾಗೆ ನಾನು ಇಲ್ಲಿ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನಂತರ ಅಷ್ಟೇ ಸಾಂಬಾರಿಗೆ ಸಾಕಾಗುತ್ತೆ. ಮತ್ತು ಉಪ್ಪನ್ನು ನಾನು ಆ್ಯಡ್ ಮಾಡೋದಿಲ್ಲ, ಇಷ್ಟೇ ಉಪ್ಪು ಸಾಕಾಗುತ್ತೆ. ಈಗ ಒಗ್ಗರಣೆ ಆಗಿದೆ, ಉಪ್ಪನ್ನು ಸೇರಿಸಾಗಿದೆ. ನಂತರ ಸ್ವಲ್ಪ ಅರಿಶಿನ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆ ಸಂಪೂರ್ಣವಾಗಿ ತಣ್ಣಗಾಗಬೇಕು. ನಾವು ರೆಡಿ ಮಾಡ್ಕೊಂಡಿರೋಂತಹ ಒಗ್ಗರಣೆ ಸಂಪೂರ್ಣವಾಗಿ ತಣ್ಣಗಾದ ಮೇಲೆ ಇದಕ್ಕೆ ಮಜ್ಜಿಗೆನ ಸೇರಿಸ್ಕೋಬೇಕು. ತವಾ ಬಿಸಿ ಇದ್ದಾಗಲೇ ನೀವು ಮಜ್ಜಿಗೆ ಸೇರ್ಸೋಕೆ ಹೋದರೆ ಮಜ್ಜಿಗೆ ಒಂಥರ ಒಡೆದಂಗೆ ಆಗಿಬಿಡುತ್ತೆ, ಕೆನೆ ಕೆನೆ ಥರ ಬಂದುಬಿಡುತ್ತೆ. ಈಗ ಬಾಣಲಿ ತುಂಬ ತಣ್ಣಗಾಗಿದೆ, ಸ್ವಲ್ಪ ಬೆಚ್ಚಗಿದೆ ಅಷ್ಟೇ. ಈಗ ನಾವು ಮಜ್ಜಿಗೆನ ಸೇರಿಸ್ಕೊಳ್ಳೋಣ. ಮಜ್ಜಿಗೆ ಆದಷ್ಟು ಗಟ್ಟಿಗೆ ಇರಲಿ, ಸಾಂಬಾರು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ತೆಂಗಿನಕಾಯಿ ಕಡಲೆ ಏನು ರುಬ್ಬಿ ಹಾಕಿಲ್ದಿರೋದ್ರಿಂದ, ಹಾಗೆ ಒಗ್ಗರಣೆಯಲ್ಲಿ ಮಜ್ಜಿಗೆ ಸಾರು ಮಾಡ್ಕೊಂಡಿರೋದ್ರಿಂದ ಮಜ್ಜಿಗೆ ಸ್ವಲ್ಪ ತಿಕ್ಕಾಗೇ ಇದ್ದರೆ ಒಳ್ಳೆಯದು. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ಒಂದೆಲಗ ತಂಬುಳಿ, ಸೋರೆಕಾಯಿ mosaru saru. ಈ ಥರ ಮೊಸರಿಂದಲೇ ತಂಪಾಗಿ ದೇಹಕ್ಕೆ ತಂಪನ್ನು ಕೊಡೋಂತಹ ತುಂಬ ವೆರೈಟಿ ಸಾಂಬಾರುಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಒಂದು ಸಲ ಚೆಕ್ ಮಾಡ್ಕೋಬೋದು. ನೋಡಿ, ತಂಪಾಗಿರುವಂತಹ ಮಜ್ಜಿಗೆ ಸಾಂಬಾರು ಅಥವಾ ಮೊಸರು ಸಾಂಬಾರು ರೆಡಿ ಆಯಿತು. ಇದನ್ನು ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ನಿ, ನಂಚ್ಕೊಳ್ಳೋಕೆ ಹಪ್ಪಳ ಉಪ್ಪಿನಕಾಯಿ ಇಟ್ಕೊಂಡು ತಿನ್ನಿ. ನಂತರ ಬಿಸಿ ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ನೀವು ಏನು ರೆಡಿ ಮಾಡ್ಕೊಂಡಿರೋ ಸಮಯದಲ್ಲೂ ಸಹ ಮಾಡ್ಕೋಬೋದು. ಮತ್ತೊಂದು ಹೊಸ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಸಹ ಕ್ಲಿಕ್ ಮಾಡಿ. ರೆಸಿಪಿ ಹೇಗಿತ್ತು ಅಂತ ಒಂದು ಕಾಮೆಂಟ್ ಮಾಡಿ ಹೇಳಿ. Thank you for watching.